ನನ್ನ ಹೆಸರು ಡಾಕ್ಟರ್ ಪ್ರಜ್ವಲ್ ಕುಮಾರ್ ಯುಎಸ್ ಅಂತ ತಜ್ಞ ವೈದ್ಯಾಧಿಕಾರಿಯಾಗಿ ಸಾರ್ವಜನಿಕ ಆಸ್ಪತ್ರೆ ಹೆಗಡದೇವನೆ ಮನೆ ತಾಲೂಕು ಇಲ್ಲಿ ಕರ್ತವ್ಯ ನಿರ್ವಹಿಸುತ್ತಿರ್ತೀನಿ ನಮ್ಮಲ್ಲಿ ಕರ್ನಾಟಕ ಸರ್ಕಾರದಿಂದ ಹೊಸದಾಗಿ ಡಾಕ್ಟರ್ ಪುನೀತ್ ರಾಜ್ಕುಮಾರ್ ಹೃದಯ ಜ್ಯೋತಿ ಯೋಜನೆ ಅನ್ನೋ ಒಂದು ಪ್ರೋಗ್ರಾಮ್ ಅನ್ನ ಸ್ಟಾರ್ಟ್ ಮಾಡಿದ್ದಾರೆ ಸೊ ಯಾವುದೇ ಒಂದು ಪೇಷಂಟ್ ಗೆ ನಮ್ಮಲ್ಲಿ ಹಾಸ್ಪಿಟ್ಲಿಗೆ ಎದೆ ನೋವು ಅಂತ ಬಂದವರಿಗೆ ಮಯೋಕಾರ್ಡಿಯಲ್ ಇನ್ಫ್ರಾಕ್ಷನ್ ಹಾರ್ಟ್ ಅಟ್ಯಾಕ್ ಆಗಿದ್ದಲ್ಲಿ ಡಾಕ್ಟರ್ ಪುನೀತ್ ರಾಜ್ಕುಮಾರ್ ಹೃದಯ ಜ್ಯೋತಿ ಯೋಜನೆ ವತಿಯಿಂದ ಉಚಿತವಾಗಿ ಒಂದು ಇಂಜೆಕ್ಷನ್ಗೆ ಆಲ್ಮೋಸ್ಟ್ ಮೂವತ್ತಾರು ಸಾವಿರದಿಂದ ನಲವತ್ತು ಸಾವಿರ ಆಗುತ್ತೆ ಅದನ್ನ ಕರ್ನಾಟಕ ಸರ್ಕಾರದಿಂದ ಫ್ರೀಯಾಗಿ ಕೊಟ್ಟಿದ್ದಾರೆ ಯಾವುದೇ ಒಂದು ಪೇಷಂಟ್ಗೆ ಮಾಡಿ ಮಯೋಕಾರ್ಡಿಯಲ್ ಇನ್ಫ್ರಾಕ್ಷನ್ ಅಂತ ಏನಾದ್ರು ನಮಗೆ ಗೊತ್ತಾಯಿತು ಅಂತ ಹೇಳಿದ್ರೆ ಅವ್ರಿಗೆ ಈ ಇಂಜೆಕ್ಷನ್ ಅನ್ನು ನಾವು ಉಚಿತವಾಗಿ ಕೊಟ್ಟು ಇಲ್ಲಿಂದ ನಾವು ಹಬ್ ಹಾಸ್ಪಿಟಲ್ ಜಯದೇವ ಹಾಸ್ಪಿಟಲ್ ಗೆ ಹೃದಯ ತಜ್ಞರಿಗೆ ಮತ್ತೆ ಫರ್ದರ್ ಮ್ಯಾನೇಜ್ಮೆಂಟ್ ಗೆ ಕಳಿಸ್ಕೊಡ್ತೀವಿ ಸೊ ಎಲ್ಲ ಯಾರ ಹತ್ರನೂ ಒಂದ್ ರೂಪಾಯಿ ಆಗಲಿ ಒಂದು ಪೈಸಾನು ಇದನ್ನ ಇಸ್ಕೊಳ್ಳಲ್ಲ ಇದನ್ನ ಮೂವತ್ತಾರು ಸಾವಿರದಿಂದ ನಲ್ವತ್ತು ಸಾವಿರ ಆಗುವಂತ ಇಂಜೆಕ್ಷನ್ ಅನ್ನ ನಾವು ಫ್ರೀ ಆಫ್ ಕಾಸ್ಟ್ ಪ್ರತಿಯೊಬ್ಬರಿಗೂ ಕೊಡ್ತೀವಿ ಅಂದ್ರೆ ಯಾರಿಗೆ ಮಯೋಕಾರ್ಡಿಯಲ್ ಇನ್ಫೆಕ್ಷನ್ ಆಗಿರುತ್ತೆ ಹಾರ್ಟ್ ಅಟ್ಯಾಕ್ ಆಗಿರುತ್ತೆ ಅವ್ರಿಗೆ ಇಂಜೆಕ್ಷನ್ ಅನ್ನು ಕೊಟ್ಟು ಮತ್ತೆ ಮುಂದಿನ ಟ್ರೀಟ್ಮೆಂಟ್ ಗೆ ಚಿಕಿತ್ಸೆಗೆ ನಾವು ಮೈಸೂರು ಜೆದೇವ್ ಹಾಸ್ಪಿಟ್ಲ್ ಕಳಿಸ್ಕೊಡ್ತೀವಿ ಇಲ್ಲಿಂದ ಸೊ ಪ್ರತಿಯೊಬ್ರು ಸಾರ್ವಜನಿಕರಲ್ಲಿ ವಿನಂತಿ ಏನಂತ ಹೇಳಿದ್ರೆ ಈ ಯೋಜನೆನ ಸದ್ಬಳಕೆ ಮಾಡ್ಕೊಳ್ಳಿ ಯಾರಾದ್ರೂ ಎದೆ ನೋವು ಅಂತ ಬಂದ್ರೆ ತತ್ ಸಾರ್ವಜನಿಕ ಆಸ್ಪತ್ರೆಗೆ ಹೋಗಿ ಇ ಸಿಜಿ ಮಾಡಿಸ್ಕೊಳ್ಳಕ್ಕೆ ಅವ್ರಿಗೆ ಅಡ್ವೈಸ್ ಮಾಡ್ಕೊಳ್ಳಿ ಸೊ ಬೇಗ ಬಂದು ಇ ಸಿಜಿ ಮಾಡಿಸ್ಕೊಂಡ್ರೆ ಬೇಗ ಇಂಜೆಕ್ಷನ್ಸ್ ಕೊಟ್ರೆ ಅವ್ರಿಗೆ ಜೀವಕ್ಕೆ ಅಪಾಯ ಆಗಿರೋದಿಲ್ಲ ಸೊ ಲೈಫ್ ಸ್ಪ್ಯಾನ್ ಲೈಫ್ ಎಕ್ಸ್ಪೆಕ್ಟೆನ್ಸಿ ತುಂಬಾ ಜಾಸ್ತಿ ಇರುತ್ತೆ ಸೊ ಇದನ್ನ ಸದುಪಯೋಗ ಪಡಿಸ್ಕೊಳ್ಳಿ ಅಂತ ನಾವು ಕರ್ನಾಟಕ ಸರ್ಕಾರದ ಪರವಾಗಿ ನಮ್ದು ಸಾರ್ವಜನಿಕ ಆಸ್ಪತ್ರೆ ಹೆಗಡೆ ಕೊಟ್ಟೆ ವೈದ್ಯ ವೃಂದದ ಪರವಾಗಿ ಎಲ್ಲರಲ್ಲೂ ಸಾರ್ವಜನಿಕರಲ್ಲಿ ಕೇಳ್ಕೊತೀವಿ ಇಂಜೆಕ್ಷನ್ ತಗೊಂಡಾಗ ಎಷ್ಟು ಅವರ್ ಅವ್ರನ್ನ ಇಂಜೆಕ್ಷನ್ ತಗೊಂಡಾಗ ನಮ್ಗೆ ಡೋರ್ ಟು ನೀಡಲ್ ಟೈಮ್ ತರ್ಟಿ ಮಿನಿಟ್ಸ್ ಇರುತ್ತೆ ಸೊ ನೂರ ಇಪ್ಪತ್ತು ನಿಮಿಷದ ಒಳಗಡೆ ಅವರು ಹಾಸ್ಪಿಟಲ್ ಗೆ ಹೋದ್ರೆ ಸೊ ಅವ್ರಿಗೆ ನೆಕ್ಸ್ಟ್ ಏನಾದ್ರು ಸ್ಟಂಟ್ ಏನಾದ್ರೂ ಹಾಕ್ಬೇಕು ಅಂತ ಹೇಳಿದ್ರೆ ಮತ್ತೆ ಅಲ್ಲಿ ಬೇರೆ ಬೇರೆ ಹೃದಯ ಸಂಬಂಧಪಟ್ಟ ಚಿಕಿತ್ಸೆಗಳನ್ನ ಮಾಡಿ ಅದಕ್ಕೆ ಟೆಸ್ಟ್ ಟೆಸ್ಟ್ಗಳನ್ನ ಮಾಡಿ ಅವ್ರು ಇಮಿಡಿಯೇಟ್ ಆಗಿ ತಗೋತಾರೆ ಕಾರ್ಡಿಯೋ ಲ್ಯಾಬ್ ಇರುತ್ತೆ ಅಲ್ಲಿ ಸೊ ಕ್ಯಾಪ್ ಲ್ಯಾಬ್ ಇರುತ್ತೆ ಅಲ್ಲಿಗೆ ತಗೋತಾರೆ ಸೊ ಪೇಷಂಟ್ ಯಾವಾಗ ಎದೆ ನೋವು ಬರುತ್ತೆ ಅವ್ರಿಗೆ ತುಂಬಾ ಕಂಟಿನ್ಯೂಸ್ ಆಗಿ ನೋವು ಇದೆ ತಡ್ಕೊಳಕ್ ಆಗ್ತಾ ಇಲ್ಲ ಅಂತ ಹೇಳಿದ್ರೆ ಅವ್ರು ಬಂದು ಇಮಿಡಿಯೇಟ್ ಆಗಿ ಇಂಜೆಕ್ಷನ್ ಮಾಡಿಸಿದ್ರೆ ಈ ನಾವು ಇ ಮಾಡಿ ಇಂಜೆಕ್ಷನ್ ಮಾಡ್ತೀವಿ ಎಷ್ಟು ಬೇಗ ಆಗುತ್ತೆ ಅಷ್ಟು ಸಾಧ್ಯ ಸೊ ನೂರ ಇಪ್ಪತ್ ನಿಮಿಷ ಅಂದ್ರೆ ಆಲ್ಮೋಸ್ಟ್ ನಮಗೆ ಎರಡು ಗಂಟೆಗಳ ಅವಕಾಶ ಇರುತ್ತೆ ಸೊ ಪೇಷಂಟ್ ಗೆ ನಮ್ಮ ಹಾಸ್ಪಿಟಲ್ ಬಂದ ತಕ್ಷಣ ಇಮಿಡಿಯೇಟ್ ಆಗಿ ಇಂಜೆಕ್ಷನ್ ಮಾಡಿ ನಾವು ಆಂಬುಲೆನ್ಸ್ ಮೂಲಕ ಒನ್ ನಾಟ್ ಏಟ್ ಮೂಲಕ ಹೈಯರ್ ಸೆಂಟರ್ ಗೆ ಹಬ್ಬ ಹಾಸ್ಪಿಟಲ್ಗೆ ಜೇದವಾಗಿ ಕಳಿಸ್ಕೊಡ್ತೀವಿ ಎಷ್ಟು ಜನಗಳಿಗೆ ನಮ್ಮ ಸಾರ್ವಜನಿಕ ಆಸ್ಪತ್ರೆ ಕೋಟೆ ತಾಲೂಕು ಈ ಹಾಸ್ಪಿಟಲ್ ಅಲ್ಲಿ ಇಲ್ಲಿ ಮೂರು ಇಂಜೆಕ್ಷನ್ಸ್ ಕೊಟ್ಟಿದ್ದೀವಿ ನನ್ನ ಇಲ್ಲಿವರೆಗೂ ಇದು ನಮಗೆ ಬಂದು ಇಂಜೆಕ್ಷನ್ ಬಂದು ಜಸ್ಟ್ ಒಂದು ತಿಂಗಳಾಗಿದೆ ಅಷ್ಟೇ ಒಂದು ತಿಂಗಳಲ್ಲಿ ನಾವು ಆಲ್ರೆಡಿ ಮೂರು ಇಂಜೆಕ್ಷನ್ಸ್ ಆಲ್ರೆಡಿ ಕೊಟ್ಟಿದೀವಿ ರೋಗಿಗಳಿಗೆ ಅದನ್ನ ಸದುಪಯೋಗ ಪಡಿಸಿಕೊಂಡಿದ್ದಾರೆ ಅವರು ಜಯದೇವ ಹಾಸ್ಪಿಟಲ್ಗೆ ಹೋಗಿ ಮತ್ತೆ ಅಲ್ಲಿ